Hello Nanna Parivara, welcome back to my channel. ಇವತ್ತಿನ ವಿಡಿಯೋದಲ್ಲಿ ನೀವು manipal ದ ಹೆರಿಟೇಜ್ ಅನ್ನು ಇಲ್ಲಿ ಕಾಣ್ತಾ ಇದ್ದೀರಿ. ಇದರ ಮೂಲ ರೂವಾರಿಗಳು ಶ್ರೀಯುತ ವಿಶ್ವನಾಥ್ ಶೆಣೈಯವರು. ಬೇರೆ ಬೇರೆ ಕಾಟೇಜನ್ನು ಬೇರೆ ಬೇರೆ ಜನರು ಇಲ್ಲಿ ಖರೀದಿ ಮಾಡಿದ್ದಾರೆ. ಹಾಗೆ ಅದರ ಮೇಂಟೆನೆನ್ಸ್ಗೆಲ್ಲ ಹಣವನ್ನು ಕಳಿಸ್ತಾ ಇದ್ದಾರೆ ಅಂತ ಹೇಳಿ ತಿಳಿದು ಬಂತು. ಸೊ ಅತ್ಯಂತ ಹಳೆಯ ಕಾಲದ ರಾಜರ ಕಾಲದ ವಸ್ತುಗಳು ಆಗ್ಬೋದು ಅಥವಾ ಸ್ಟ್ರಕ್ಚರ್, ಮನೆಗಳ ಸ್ಟ್ರಕ್ಚರ್ ಗಳನ್ನು ಇಲ್ಲಿ ನೀವು ಕಾಣ್ಬೋದು. ಪ್ರತಿಯೊಂದು ಕಾಟೇಜಿಗೆ ಒಂದೊಂದು ನಂಬರನ್ನು ಕೊಡಲಾಗಿದೆ. ಆ ನಂಬರಿನ ಪ್ರಕಾರಕ್ಕೆ ಇಲ್ಲಿ ಒಂದು ಮುಗ್ದ ಮೇಲೆ ಇನ್ನೊಂದನ್ನು ನಾವು ನೋಡಲಿಕ್ಕೆ ಹೋಗ್ಬೋದು. ಹಾಗೆ ಹಳೆ ಕಾಲದ ವಸ್ತುಗಳನ್ನು ಇಲ್ಲಿ ನಾವು ಗಮನಿಸ್ಬೋದು. ಪ್ರತಿಯೊಂದು ವಸ್ತುಗಳು ಹೆಚ್ಚಾಗಿ ನಾವಿಲ್ಲಿ ಕಾಣ್ತಾ ಇರುವುದು ಮರದ್ದು, ಹಾಗೆ ಮೆಟಲಿದು ಆಗಿರ್ಬೋದು. ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಇಷ್ಟು ವರ್ಷ ಹಳೆ ಕಾಲದ ಕೆಲವೊಂದು ವಸ್ತುಗಳನ್ನು ನಾವಿಲ್ಲಿ ನೋಡ್ತೇವೆ. ಸೊ ಪ್ರತಿ ವಸ್ತುವನ್ನು ಪಾಲಿಷ್ ಮಾಡಿಬಿಟ್ಟು ಇಲ್ಲಿ ಇಟ್ಟಿರುವುದನ್ನು ನಾವು ಕಾಣ್ಬೋದು. ಆದರೆ ಕೆಲವು ಮರಗಳ ವಸ್ತುಗಳು ಏನಿದೆ ಅದಿಲ್ಲಿ ನೋಡುವಾಗ, ಅಂದರೆ ಹಳೆಯದನ್ನು ತುಂಬ ಸಂರಕ್ಷಣೆ ಮಾಡಲಿಕ್ಕೆ ತುಂಬ ಕಷ್ಟ ಇದೆ, ಅದಕ್ಕೆ ಗೆದ್ದಲು ಬರ್ತದೆ, ಹಾಗೆಲ್ಲ ಇರ್ತದಲ್ಲ. ಸೊ ಇಲ್ಲಿ ಏನು ಮಾಡಿದ್ದಾರೆ, ಆದಷ್ಟು ಸಂಗ್ರಹ ಮಾಡ್ಕೊಂಡು ಇಟ್ಟದನ್ನು ನಾವಿಲ್ಲಿ ಕಾಣ್ತೇವೆ. ಅತಿಯಾದ ಬಿಸಿಲಿನ ಹೊತ್ತಿಗೆ ಹೋದದ್ರಿಂದ ಸ್ಕ್ರೀನಲ್ಲಿ ನಿಮಗೆ ಲೈಟಿಂಗ್ಸ್ ಶೇಕ್ ಆಗುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ಇದಕ್ಕಾಗಿ ವಿಷಾದಿಸ್ತೇನೆ. ಹಾಗೆ ಕೆಲವು ಪಿಕ್ಚರ್ ನಿಮಗೆ ಕ್ಲಿಯರಾಗಿ ಕಾಣ್ತದೆ, ಕೆಲವು ಕತ್ತಲೆಯಲ್ಲಿ ಇರುವಂಥದ್ದನ್ನು ಕಾಣ್ತಾ ಇರ್ತದೆ. ಸೊ ಅಂದರೆ ಹೆಚ್ಚಿನ ಬೆಳಕು ನಮಗೆ ಅಲ್ಲಿ ಕೊಡಲಿಕ್ಕೆ ಆಗುವುದಿಲ್ಲ. ಸೂರ್ಯಾಸ್ತದ ಸಮಯಕ್ಕೆ ಅಂದರೆ 4 ಗಂಟೆ ಹೊತ್ತಿಗೆ ನಾವು ಹೋದದ್ರಿಂದ ಈ ರೀತಿ ಶೇಡ್ಸ್ ನಿಮಗೆ ಕಾಣಿಸ್ತದೆ. ಆದರೆ ತುಂಬ ಅದ್ಭುತವಾದಂತಹ ಒಂದು ಕಲೆಕ್ಷನ್ಸ್ ಇವರಲ್ಲಿ ಇದೆ. ಎಕರೆಗಟ್ಟಲೆ ಜಾಗದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ವಸ್ತುವನ್ನು ಅಲ್ಲಿ ಇಡಲಾಗಿದೆ. ನಾನೆಷ್ಟು ಎಕ್ಸ್ಪ್ಲೇನ್ ಮಾಡಿದರೂ ಸಹ ಅದು ನಾವು ಹೋಗಿ ಖುದ್ದು ಕಣ್ಣಾರೆ ಕಂಡ್ರೆ ಮಾತ್ರ ನಮಗೆ ಅದರ ಅನುಭವ ಹಾಗೆ ವಾಸ್ತವ ರೂಪ ಗೊತ್ತಾಗ್ತದೆ. ನಾವು ಎಷ್ಟು ಎಕ್ಸ್ಪ್ಲೇನ್ ಮಾಡಿದರೆ ಇದು ಅರ್ಥ ಆಗುವಂತಹ ಒಂದು ವಿಚಾರ ಅಂತ ಹೇಳಿ ನನಗೆ ಅನ್ನಿಸ್ತಾ ಇಲ್ಲ. ಬೇರೆ ಬೇರೆ ಕಾಲದ ಮೊದಲಿಗೆ ರಾಜಮನೆತನದವರು ಅವರ ಬಿಲ್ಡಿಂಗ್ಸ್ ಯಾವ ರೀತಿ ಇತ್ತು ಅದನ್ನೆಲ್ಲ ಈ ಇದರಲ್ಲಿ ತೋರಿಸ್ತಾರೆ. ಪ್ರತಿಯೊಂದು ಮನೆಯಲ್ಲಿ ಒಂದೊಂದು ರಾಜಮನೆತನಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳು ಇದೆ ಇಲ್ಲಿ. ಕೆಲವು ವಸ್ತುಗಳು ತುಂಬ ಹಳೆದು, ಹಾಗೆ ಕೆಲವು ವಸ್ತುಗಳು ಹೊಸ್ತು.
ಅಂದರೆ ಹೊಸ್ತು ಅಂತ ಹೇಳಿದ್ರೆ ಪಾಲಿಷ್ ಮಾಡಿ ನೀಟಾಗಿ ಇಟ್ಟಿದ್ದಾರೆ. ಇಲ್ಲಿ ನೀವು ಮುಂದೆ ಗಮನಿಸ್ಬೋದು ಕೆಲವು ಪುಸ್ತಕಗಳು ಅಥವಾ ಹಾರ್ಮೋನಿಯಂ ಪೆಟ್ಟಿಗೆಗಳು. ಇದನ್ನೆಲ್ಲ ಇಲ್ಲಿ ಗಮನಿಸಿದಾಗ ತುಂಬ ಹಳೆಯದು, ಕೆಲವೊಂದು ಮೇಂಟೈನ್ ಮಾಡಲಿಕ್ಕಾಗೋದಿಲ್ಲ. ಆ ಪುಸ್ತಕದ ಹಾಳೆಗಳು ಮುಟ್ಟಿದರೆ ಪುಡಿ ಆಗಬೇಕು ಅನ್ನುವಷ್ಟು ಅಷ್ಟು ಹಳೆಯದು ಆಗಿದೆ. ಇಲ್ಲಿ ನೀವೀಗ ಕಾಣ್ತಾ ಇರೋದು ಹಾರ್ಮೋನಿಯಂ ಪೆಟ್ಟಿಗೆ ಹಳೆ ಕಾಲದ ಯಾವ ರೀತಿ ಇತ್ತು ಅಂತ ಹೇಳಿ. ಹಾಗೆ ಮೆಟಲ್ ಗ್ಲಾಸು ಉಪಯೋಗ ಮಾಡ್ತಾ ಇರುವಂತಹ ಹಳೆ ಕಾಲದಲ್ಲಿ ಉಪಯೋಗ ಮಾಡುವಂತಹ ಇದನ್ನೆಲ್ಲ ಇಲ್ಲಿ ಗಮನಿಸ್ಬೋದು. ಹಾಗೆ ರಾಜಮನೆತನದಲ್ಲಿ ಇರುವಂತಹ ಮಂಚಗಳು ಸಹ ನೀವಿಲ್ಲಿ ಕಾಣ್ಬೋದು. ಹಿಂದಿನ ಕಾಲದಲ್ಲಿ ಎಲೆಕ್ಟ್ರಿಸಿಟಿ ಪವರ್ ಇರಲಿಲ್ಲ. ಹಾಗಾಗಿ ಮನೆಗಳನ್ನು ಈ ರೀತಿಯಲ್ಲಿ ತುಂಬ ಸೂರ್ಯನ ಕಿರಣಗಳೇ ಒಳಗೆ ಬರುವ ರೀತಿಯಲ್ಲಿ ಮನೆಗಳನ್ನು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು. ಹಾಗೆ ದರ್ಬಾರುಗಳಲ್ಲಿ ನೀವು ಕಾಣಿರ್ಬೋದು, ಕರೆಂಟ್ ಇಲ್ಲದ ಸಮಯಕ್ಕೆ ಉದ್ದಕ್ಕೆ ಬಟ್ಟೆಯನ್ನು ಹಾಸಿಬಿಟ್ಟು ಇನ್ನೊಂದು ಕಡೆಯಿಂದ ಹಗ್ಗ ಎಳೆಯುವುದ ಕ್ರಮ ಇತ್ತಲ್ವ, ಆ ಕ್ರಮವನ್ನು ಸಹ ಈ ಇದರಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಅದೇ ರೀತಿಯಲ್ಲಿ ಮೇಲ್ಛಾವಣಿಯಿಂದ ಸಹ ಬೆಳಕು ರೂಮಿಗೆ ಬರುವಂತಹ ಒಂದು ವ್ಯವಸ್ಥೆಯನ್ನು ನಾವು ಕಾಣ್ಬೋದು. ಇಲ್ಲಿ ಹಳೆಯ ಕಾಲದ ಫರ್ನಿಚರ್ಗಳು ಗಮನಿಸ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಒಂದು ಹಾರ್ಮೋನಿಯಂ, ತುಂಬ ಅತಿ ಹಳೆಯ ಕಾಲದ ಹಾರ್ಮೋನಿಯಮನ್ನು ನೀವು ಇಲ್ಲಿ ನೋಡ್ಬೋದು. ಸ್ವಲ್ಪ ಡ್ಯಾಮೇಜ್ ಆಗಿದೆ, ಆದರೂ ಇಲ್ಲಿ ಅವರು ಪ್ರದರ್ಶನಕ್ಕೆ ಇಟ್ಟಿರುವುದು ಬಹಳ ವಿಶೇಷ. ಈಗ ನಿಮಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ಹಳೆ ಕಾಲದ ಒಂದು ಮನೆ. ಬೇರೆ ಕಡೆಯಲ್ಲಿ ನಶಿಸಿ ಹೋಗುವಂತಹ ಮನೆಗಳನ್ನು, ರಾಜಮನೆತನದ ಮನೆಗಳನ್ನು ಅದರಲ್ಲಿ ಉಳಿದ ಪಳೆಯುಳಿಕೆಗಳನ್ನು ತಂದುಬಿಟ್ಟು ಇವರು ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದರು. ಕೆಲವೊಂದು ಮರಗಳೆಲ್ಲ ಹಾಗೆ ಹಳೆಯದಾಗಿ ನಿಮಗೆ ಇಲ್ಲಿ ಕಾಣಸಿಗ್ತದೆ. ಇಲ್ಲಿ ಈಗ ನೀವು ಹಲವಾರು ರೀತಿಯ ಪೇಂಟಿಂಗ್ಸನ್ನು ಸಹ ಕಾಣ್ಬೋದು. ಅದರಲ್ಲಿ ಕೆಲವು ಮಧುಬನಿ ಪೇಂಟಿಂಗು ಸಹ ಇತ್ತು. ಈ ಪೇಂಟಿಗೆ ಬಣ್ಣ ಬಳಸಿದ್ದು ಹಳೆ ಕಾಲದಲ್ಲಿ ನ್ಯಾಚುರಲ್ ಆಗಿ ಯೂಸ್ ಮಾಡ್ತಾ ಇದ್ದಂತಹ ಬಣ್ಣಗಳನ್ನೇ ಬಳಸಿದ್ದಾರೆ. ಕೃತಕವಾಗಿ ಇಲ್ಲಿ ಬಳಕೆ ಮಾಡಿದ ಹಾಗೆ ಕಾಣಿಸ್ತಾ ಇಲ್ಲ. ಹಾಗೆ ವರ್ಲಿ ಪೇಂಟಿಂಗ್ ಸಹ ನೀವು ಇಲ್ಲಿ ಕಾಣ್ಬೋದು. ಈ ಮನೆಯಲ್ಲಿ ಹೆಚ್ಚಾಗಿ ಕಾಣ್ತಾ ಇರೋದು ನೀವು ಮರದಿಂದ ಮಾಡಿರುವಂತಹ ಗೋಡೆಗಳು, ಬಾಗಿಲುಗಳು, ಹಾಗೆ ಮೇಲ್ಛಾವಣಿ ಸಹ ಮರದಿಂದನೇ ಮಾಡಿದ್ದಾರೆ. ಈಗ ನೀವು ಕಾಣ್ತಾ ಇರೋದು ಇಲ್ಲಿ ತೂಗು ಮಂಚ. ಮೇಲೆ ಅದರ ಮೇಲ್ಛಾವಣಿ ಈ ರೀತಿಯಲ್ಲಿ ಇದೆ. ಮರದಿಂದನೇ ಅದ್ಭುತವಾದ ಕೆತ್ತನೆಯನ್ನು ನೀವು ಇಲ್ಲಿ ಕಾಣ್ಬೋದು.
ಖಡ್ಗವನ್ನು ಸಹ ಗೋಡೆಯಲ್ಲಿ ನೀವು ಇಲ್ಲಿ ಕಾಣಬಹುದು. ಅದೇ ರೀತಿಯಲ್ಲಿ ಮುಂದೆ ಸಾಗುತ್ತಿದ್ದ ಹಾಗೆ ಹಳೆಯ ಹಲವಾರು ವರ್ಷದ ಹಿಂದಿನ ಕಾರನ್ನು ನೀವು ಇಲ್ಲಿ ಗಮನಿಸಬಹುದು. ಅದೇ ರೀತಿಯಲ್ಲಿ ಕ್ರೈಸ್ತರ ಮನೆಗಳನ್ನು ಇಲ್ಲಿ ಗಮನಿಸ್ತಾ ಇದ್ದೀರಿ. ಹೊರಚಾವಡಿ ಈ ರೀತಿಯಲ್ಲಿ, ಹಾಗೆ ಒಳಗೆ ಹೋದ ಹಾಗೆ ದೇವರ ಸ್ಥಾನವನ್ನು ಗಮನಿಸಬಹುದು. ಹಳೆ ಕಾಲದ ಅದ್ಭುತ ಕೆತ್ತನೆಯನ್ನು ಮಾಡಿರುವಂತಹ ಈ ಮಂಚವನ್ನು ಸಹ ನೀವು ಇಲ್ಲಿ ಕಾಣ್ಬೋದು. ಅದೇ ರೀತಿಯಲ್ಲಿ ಒಳಗಡೆ ಟೇಬಲ್ ಎಲ್ಲವೂ ಮರದಿಂದಲೇ ಮಾಡಿದಂತಹ ವಸ್ತುಗಳಾಗಿದೆ. ಹಳೆ ಕಾಲದ ಫ್ರಿಜ್ಜು ನೀವು ಗಮನಿಸ್ಬೋದು. ಮೊದಲಿನ ಕಾಲದಲ್ಲಿ ಆರಾಮ ಕುರ್ಚಿಯನ್ನು ವೀಣೆಯಿಂದ ಮಾಡ್ತಾಯಿದ್ರು. ಅದೇ ರೀತಿಯ ಕುರ್ಚಿ ಸಹ ಇಲ್ಲಿ ಕಾಣ್ಬೋದು. ಹಾಗೆ ಹಳೆ ಕಾಲದ ಟೈಪ್ರೈಟರ್, ರೇಡಿಯೋ, ಸೌಂಡ್ ಬಾಕ್ಸುಗಳು ಇದನ್ನೆಲ್ಲ ನೀವು ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಅದೇ ರೀತಿಯಲ್ಲಿ ಅಲ್ಲಲ್ಲಿ ಕಲ್ಲಿನ ಶಾಸನಗಳು ಸಹ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಕಲ್ಲಿನ ಕೆತ್ತನೆಗಳು ತುಂಬ ಅದ್ಭುತವಾಗಿದೆ, ಬರಹಗಳು ಇದೆ ಅದರಲ್ಲಿ. ಇಲ್ಲಿ ಇರುವಂತಹ ಎಲ್ಲ ಮನೆಗಳನ್ನು ಓಪನ್ ಇಟ್ಟಿಲ್ಲ, ಕೆಲವು ಮನೆಗಳನ್ನು ಮಾತ್ರ ಓಪನ್ ಇಟ್ಟಿದ್ದಾರೆ, ಅದನ್ನು ಮಾತ್ರ ನೋಡಲಿಕ್ಕಾಗತ್ತೆ. ಮತ್ತು ಬೀಗ ಹಾಕಿದ ಮನೆಗಳನ್ನು ನಮಗೆ ಒಳಗೆ ಹೋಗಲಿಕ್ಕೆ ಪ್ರವೇಶಕ್ಕೆ ಅವಕಾಶ ಇಲ್ಲ. ಹಳೆ ಕಾಲದ ಭರಣಿಗಳು, ಪಿಂಗಾಣಿಗಳು, ಹಾಗೆ ಇದು ಗ್ಲಾಸ್ ಐಟಮ್ಸ್ ಎಲ್ಲ ನಾವು ಇಲ್ಲಿ ಕಾಣ್ಬೋದು. ಅದೇ ರೀತಿಯಲ್ಲಿ ಕಲ್ಲಿನ ಕೆತ್ತನೆಯನ್ನು ಸಹ, ಮೂರ್ತಿಗಳನ್ನು ಸಹ ಇಲ್ಲಿ ನೋಡಲಿಕ್ಕೆ ಸಿಗ್ತದೆ. ನಂದಿ ವಿಗ್ರಹ ತುಂಬ ಚೆಂದ ಇದೆ. ಹಾಗೆ ಹಳೆ ಕಾಲದ ಶಿವನ ದೇವಸ್ಥಾನ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸಿದ್ದಾರೆ. ಇದು ಮುಖವಾಡ. ಇದರಲ್ಲಿ ಮರದಿಂದ ಕೆತ್ತನೆ ಮಾಡಿದಂತಹ ಮುಖವಾಡಗಳು ಹೆಚ್ಚಾಗಿ ಕಾಣ್ತಾ ಇದ್ದೀರಿ.
ಇಲ್ಲಿ ಮರದ ಮುಖವಾಡಗಳೆಲ್ಲ ಅತಿ ಹಳೆಯದಾದ್ರಿಂದ ಕೆಲವುದ್ರ ಮುಖ ಹಾಳಾಗಿ ಹೋಗಿದೆ. ಅಂದರೆ ಮರ ತುಂಬ ಬಾಳಿಕೆ ಬರುವುದಿಲ್ಲಲ್ಲ, ಸೊ ಹಾಗೆ ಅದರದ್ದು ಕೆತ್ತೆ ಕೆತ್ತೆ ಹೋಗಲಿಕ್ಕೆ ಸ್ಟಾರ್ಟ್ ಆಗತ್ತಲ್ವ, ಆ ರೀತಿ ಆಗಿದ್ದನ್ನು ಸಹ ನಾವಿಲ್ಲಿ ಕಾಣ್ಬೋದು. ಆದರೂ ಇದನ್ನು ಶೇಖರಣೆ ಮಾಡಿರುವುದಕ್ಕೆ ಒಂದು ಹ್ಯಾಂಡ್ಸ್ ಆಫ್ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಂತಹ ವಸ್ತುಗಳನ್ನು ನಮಗೆ ಶೇಖರಣೆ ಮಾಡೋದು ತುಂಬ ಕಷ್ಟ, ಮೇಂಟೆನೆನ್ಸ್ ತುಂಬ ಕಷ್ಟ ಇದೆ. ಮೊದಲೆಲ್ಲ ದೈವದ ವಿಗ್ರಹಗಳನ್ನು ಮರದಲ್ಲೇ ಕೆತ್ತನೆ ಮಾಡಿಬಿಟ್ಟು ಅದನ್ನು ಪೂಜೆ ಎಲ್ಲ ಮಾಡ್ತಾಯಿದ್ರು. ಈಗಿನ ಕಾಲದಲ್ಲಿ ತಾಮ್ರದ ಇದನ್ನೆಲ್ಲ ಉಪಯೋಗ ಮಾಡ್ತಾ ಇದ್ದಾರೆ. ಸೊ ಅದರ ಒಂದು ವಿಗ್ರಹಗಳನ್ನು ನೀವಿಲ್ಲಿ ಕಾಣ್ಬೋದು. ನಂದಿ ಇದೆ, ತುಂಬ ಹಲವಾರು ದೈವಗಳದ್ದು ಇದನ್ನು ಇಲ್ಲಿ ಕಾಣ್ಬೋದು. ಹಾಗೆ ಇಲ್ಲಿ ವ್ಯಾಘ್ರ, ಚಾಮುಂಡಿ, ಒಳಗಿನಿಂದ ಬಣ್ಣ ಕೊಟ್ಟಂತಹ ಮೂರ್ತಿಗಳು ಸಹ ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ.
ಇಲ್ಲಿ ನೋಡಲಿಕ್ಕೆ ತುಂಬ ವಿಷಯಗಳು ಇದೆ. ಹಾಗೆ ನನ್ನ ವಿಡಿಯೋ ಇನ್ನೂ ತುಂಬ ಲೆಂತಿ ಆಗೋದ್ರಿಂದ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತೇನೆ. ನೆಕ್ಸ್ಟಿನ ವಿಡಿಯೋದಲ್ಲಿ ನೀವು ಎಲ್ಲ ವಿಷಯವನ್ನು ಕಾಣ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.